ಎಲ್ಲದಕ್ಕೂ ಆದಿತ್ಯನೇ ಕಾರಣ. ನಾವು ಸೈಲೆಂಟ್ ಆಗಿ ಗಲಾಟೆ ಮಾಡದೆ ಆಟ ಆಡ್ತಿರ್ತೀವಿ. ಟೈಮ್ ಆದ್ರೆ ಡೈರೆಕ್ಟ್ ಮನೆಗೆ ಹೋಗ್ತೀವಿ. ಅವರೆಲ್ಲ ಏನ್ ಮಾಡ್ತಾರೆ ಗೊತ್ತಾ? ಪಾರ್ಕ್ ಹೋಗಿ ಆಟ ಆಡ್ತಿರ್ತಾರೆ.
ಅವ್ನು ಹೇಳ್ದ ಎಲ್ಲ ನೀವೇ ಮಾತಾಡೋದು, ನೀವೇ ಜಗಳ ಮಾಡೋದು ಅಂತ. ಅಲ್ಲ ಕಣ್ರು, ಆಡುವಾಗ ಒಟ್ಟಿಗೆ ಆಡ್ತೀರಾ, ಅವಾಗ ಅವಾಗ ಹೇಳಿದ್ರೆ ಸರಿ ಹೋಗುತ್ತೆ. ನಾನು ಎಷ್ಟೊಂದ್ ಸತಿ ನಿಮ್ಮನ್ನ ಅಬ್ಸರ್ವ್ ಮಾಡಿದೀನಿ, ಆ ಕೆಲಸ ನೀವೇ ಮಾಡೋದು. ಸ್ಕೂಲಿಂದ ವ್ಯಾನಲ್ಲಿ ತಾನೇ ಬರೋದು, ನಡ್ಕೊಂಡ ಬರ್ತೀವಿ. ಅವನು ವ್ಯಾನ್ ಹತ್ತಿದ ತಕ್ಷಣ ದಬ ದಬ ಕುಣಿತಾನೆ. ವ್ಯಾನ್ ಡ್ರೈವರು ಕೂಡ ಕಂಪ್ಲೇಂಟ್ ಮಾಡಿದ್ದಾರೆ ಗೊತ್ತಾ? ವ್ಯಾನ್ ಅಲ್ಲಿ ಹೋಗ್ತಿದ್ರೆ ತಲೆ ಆಚೆ ಹಾಕಿ ಯಾರಾದ್ರೂ ನೋಡ್ಕೊಂಡು ನಡ್ಕೊಂಡು ಹೋಗ್ತಿದ್ರೆ ತಲೆ ಗುಂಡು ಹೊಡಿತಾನಂತೆ. ನೀನ್ ನೋಡ್ರು ನೋಡ ಇದ್ದಂಗೆ ಸುಮ್ಮನೆ ಇದೆಯಲ್ಲ. ಅವನು ಏನ್ ಹೇಳ್ತಾನಂತ ಕೇಳೋಣ. ಏ ಫೋನ್ ಕೊಡೋ. ಯಾರಪ್ಪ ಎಷ್ಟೊತ್ತಲ್ಲಿ ಫೋನು? ಈ ಮಟ್ಟ ಮಟ್ಟ ಮಧ್ಯಾಹ್ನ ನೆಮ್ಮದಿಯಾಗಿ ಮಲ್ಗದ್ ಬಿಟ್ಬಿಟ್ಟು ನಿದ್ದೆ ಬರ್ತಾ ಇಲ್ಲ ಅಂತ ನನಗ್ ಟಾರ್ಚರ್ ಕೊಡ್ತಾ ಇದ್ದೀರಾ? ಅಯ್ಯೋ, ಹಲೋ, ರಾಂಗ್ ನಂಬರ್. ಹಲೋ, ನೀನೇ ರಾಂಗ್ ನಂಬರ್. ಸ್ವಲ್ಪ ಅರ್ಜೆಂಟ್ ಆಗಿ ಮಾಮೂಲಿ ಪ್ಲೇಸಿಗೆ ಬರಕ್ಕಾಗುತ್ತಾ?
ಆಗುತ್ತೆ ಗೀಗುತ್ತೆ ಅಂತ ಕತೆ ಹೇಳ್ಕೊಂಡು ಮಾತಾಡ್ಬೇಡ, ಬರ್ಲೇಬೇಕು ಅಂತ ಹೇಳು.
ನಾವೆಲ್ಲ ಆಗ್ಲೇ ಮನೇಲಿ ಸೇರಿದೀವಿ. ಆ ಕಡೆ ಮನೆಯವರು ಈ ಕಡೆ ಮನೆಯವರು ಗಲಾಟೆ ಮಾಡಿರೋದು ಗೊತ್ತಿದೆ ತಾನೇ ನಿಂಗೆ? ಯಾಕೆ ಗೊತ್ತಿಲ್ಲಲ್ಲ? ಆ ಗಲಾಟೆಗೆ ಅವನೇ ಮೇನ್ ಲೀಡರು. ಅದಕ್ಕೆ ನೀನ್ ಎಲ್ಲಿದ್ರು ಬರ್ಲೇಬೇಕು. ಹಲೋ, ಒಂದ್ ಸ್ವಲ್ಪ ತೆರ್ಕೊಳ್ಳಿ, ನಾನೇ ದೇಶ ಬಿಟ್ಟು ಓಡೋಗ್ತಿಲ್ಲ. ನೀವ್ ಹೇಳಿದ ಟೈಮ್ಗೆ ನಮ್ ಬರಕ್ಕಾಗಲ್ಲ, ನನ್ಗೆ ಒಂದ್ ಸ್ವಲ್ಪ ಕೆಲ್ಸ ಇದೆ. ನಮ್ಮಂಗೆ ತಲೆನೋವಂತೆ, ಮೆಡಿಕಲ್ ಶಾಪಿಗೆ ಹೋಗಿ ಟ್ಯಾಬ್ಲೆಟ್ ತಗೊಂಡ್ಬರ್ತೀನಿ, ಕೊಟ್ಟು ಆಮೇಲೆ ಬರ್ತೀನಿ. ನೀನು ಟ್ಯಾಬ್ಲೆಟ್ ಮನೆಗೆ ಕೊಟ್ಟು ಬರೋಷ್ಟೊತ್ತಿಗೆ ಮಳೆ ಬೀಳುತ್ತೆ. ನೋ, ಇವತ್ತು ಒಂದೇ ದಿನ ಕಣೋ ರಜೆ ಇರೋದು. ಟ್ಯಾಬ್ಲೆಟ್ ಆಮೇಲೆ ಕೊಡುವಂತೆ, ಇವಾಗ ಬಾ. ಕೇಳಿದ್ರೆ ಅರ್ಥ ಆಗತ್ತಾ? ನನ್ಗೆ ನಮ್ಮ ಅಮ್ಮನೇ ಮುಖ್ಯ, ಅವ್ರಿಗೆ ಟ್ಯಾಬ್ಲೆಟ್ ಕೊಡೋದು ಮುಖ್ಯ. ಇನ್ನೂ ಅರ್ಧ ಗಂಟೆ ಕಾಯ್ರಿ, ಬರ್ತೀನಿ.
ಹಲೋ ಹಲೋ, ಏನಾಯ್ತು? ಕಟ್ ಮಾಡದ್ನಾ? ನೋಡು, ಅವನ್ಗೆ ಈ ವಯಸ್ಸಿಗೆ ಎಷ್ಟ್ ಕೋಪ ಅಂತ.
ಏ ಪಾಪ ಬಿಟ್ಟು ಚಿಕ್ಕವನು, ಅವ್ನು ಹೇಳ್ದ ತಾನೆ ಅವ್ರ ಅಮ್ಮಂಗ್ ಹುಷಾರಿಲ್ಲ ಟ್ಯಾಬ್ಲೆಟ್ ಕೊಟ್ ಬರ್ತೀನಿ ಅಂತ. ನಾವೆಷ್ಟು ಬೈತೀವೋ ಅಷ್ಟು ಕೋಪ ಮಾಡ್ಕೋತಾವನು ಅವನು. ಎಲ್ಲರೂ ತಪ್ಪು ಮಾಡಿದೀವಲ್ವಾ? ನಾನೇನು ಮಾಡಿಲ್ಲ ಅಪ್ಪ, ಅವನಿಂದ ನಾನು ಎಷ್ಟು ಬೈಸ್ಕೊಂಡಿದ್ದೀನಿ ಗೊತ್ತಾ? ಆ ಮನೆ ಓನರು ನಾವ್ ಆಟ ಆಡ್ತಿದ್ರೆ ನೋಡಿ ಕಿವಿ ಮುಚ್ಕೊಂಡು ಹೋಗ್ತಾರಪ್ಪ.
ಈಗೇನು ಹೀಗೆ ನಿಂತ್ಕೊಂಡಿರೋದಾ ಇಲ್ಲ ನಮ್ ನಮ್ ಪಾಡಿಗೆ ಆಟ ಆಡೋದಾ?
ಅವನೇನಾದ್ರೂ ನಮ್ ಜೊತೆ ಆಟ ಆಡಕ್ ಬಂದ್ರೆ ಒಂದ್ ಕಡೆ ಕುಣ್ಸೋಣ, ನಾವು ನಮ್ ಜೊತೆ ಸೇರ್ಕೊಳ್ಳೋದೇ ಬೇಡ.
ಎಲ್ಲಾದ್ರೂ ಹೋಗಿ ಆಟ ಆಡ್ಲಿ ಬಿಡು, ನಮ್ಗೇನು.
ಆಗಲ್ಲ ಕಣೋ, ನಿನ್ಗಾದ್ರೂ ಏನಾದ್ರೂ ಮಾಡಿದ್ರೆ ನೀನ್ ಸುಮ್ಮನೆ ಇರ್ತೀಯಾ? ಅವನಿ ಜಾಗದ ಓನರು ನಾಳೆ ದಿನ ಇಲ್ಲಿಗ್ ಬರ್ಲೇಬೇಡಿ ಅಂದ್ರೆ?
ಇನ್ನೊಂದ್ ಐಡಿಯಾ ಮಾಡಲ್ವಾ? ಎಲ್ರು ಒಂದ್ ವಾರ ಮನೆ ಬಿಟ್ಟು ಬರೋದೇ ಬೇಡ, ಮನೇಲೇ ಇರೋಣ.
ಹೌದು, ಇವಾಗ ಕ್ಲೈಮೇಟ್ ಬೆಲೆ ಚೆನ್ನಾಗಿಲ್ಲ, ಎಲ್ಲೆಲ್ಲೂ ಮನೇಲೇ ಇರೋಣ. ಹಾ, this is good idea.
ನಾವು ಸ್ಟೇಜ್ ಮೇಲೆ ಡ್ರಾಮಾ ಚೆನ್ನಾಗಿ ಮಾಡ್ತೀವೋ ಇಲ್ವೋ ಅಂತ ಯೋಚನೆ ಮಾಡೋ ಥರ ಆಗೋಯ್ತು. ನಿಮ್ಮಿಬ್ರಿಂದ ನಾವು ಉಗಿಸ್ಕೊಂಡ್ವಿ.
ನಮ್ಗೆ ಸುಮ್ ಸುಮ್ನೆ ಬೈಬೇಡ. ನಾನು ನಿಮ್ಗೆ ಬಿಟ್ಟಿ ಸಿಕ್ಕಿದ್ದೀನಲ್ಲ, ಅದಕ್ಕೆ ಬೈತೀರಾ. ಇವನು ಬೈರಿ. ನೀನ್ ಅನ್ವಿಷಕ್ ಬಂದ್ರೆ ಚೆನ್ನಾಗಿರಲ್ಲ, ಸುಮ್ಮನೆ ಇರು.
ಈಗೇನ್ ಎಲ್ರು ಗುಂಪು ಸೇರ್ಕೊಂಡು ವಟ ವಟ ಅಂತ ಮಾತಾಡ್ತಿರ್ತೀರಾ ಅಥವಾ ಡೈಲಾಗ್ ಪ್ರಾಕ್ಟೀಸ್ ಮಾಡ್ತೀರಾ?
ಇವ್ರಿಬ್ರಿಗೆ ಸರಿಯಾಗಿ ಡೈಲಾಗ್ ಹೇಳಕ್ಕೆ ಬರಲ್ಲ, ಬಾಯಿ ಬಂದಿದ್ದೆ ಹೇಳ್ತಾರೆ. ಸ್ವಲ್ಪ ಕ್ಯೂ ಕೊಡ್ಬೇಕಲ್ವಾ? ನಿಮ್ಗೆ ಡೈಲಾಗ್ ಬರುತ್ತೆ, ನಿಮ್ಗೆ ಬರಲ್ಲ. ನಾನು ರಾತ್ರಿ ಹನ್ನೆರಡು ಗಂಟೆಯಿಂದ ಪ್ರಾಕ್ಟೀಸ್ ಮಾಡಿದ್ದೀನಿ. ಬೇಕಾದ್ರೆ ನೋಡಿ, ಒಂದು ಗೊತ್ತಾಗಿರ್ತೀನಿ. ನಾನು ಅಷ್ಟೇ ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀನಿ. ನೀವೆಲ್ಲ ನನ್ನ ಮೇಲ್ ಗೂಬೆ ಕೂರಿಸ್ತೀರಾ ಅಂತ. ನಿನ್ನೆ ಏನೋ ಸರಿಯಾಗಿ ಹೇಳಿಲ್ಲ. ಐದು ವರ್ಷ ಅಲ್ವಾ, ಇಂಜೆಕ್ಷನ್ ಚುಚ್ಚಿದ್ರು, ಕೈಯೆಲ್ಲ ಊದ್ಕೊಂಡು ಜ್ವರ ಬಂದಿತ್ತು. ಆದ್ರೂ ಡ್ರಾಮಾ ಪ್ರಾಕ್ಟೀಸ್ ಬಂದೆ ತಾನೆ. ನೀವೆಲ್ಲ ಏನೇನೋ ಮಾತಾಡಿ ಜಾರ್ಬಿಡಿ, ನಂಗೂ ಎಲ್ಲ ಡೈಲಾಗ್ಸ್ ಬರುತ್ತೆ. ಡ್ರಾಮಾ ಇರೋದು ನಾಳೆ ತಾನೆ. ಇವತ್ತು ರಾತ್ರಿ ಹೋಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತೀನಿ. ಅದಕ್ಕೇನಂತೆ, ನಾನು ಸ್ಟೇಜ್ ಮೇಲೆ ಹೋಗಿದ್ರೆ ನನ್ನ ಹಿಡಿಯಕ್ಕೆ ಆಗಲ್ಲ, ಗೊತ್ತಿಲ್ಲಿ.
ಇಲ್ಲಪ್ಪ, ನಮ್ಗಿಂತ ಬೇರೆ ಸ್ಟೂಡೆಂಟ್ ಬಂದಿದ್ರಲ್ಲ, ಅವರೇ ಬೆಟರ್. ಒಂದ್ ವಾರ ಏನೋ ರಜಾ ಹಾಕಿದ್ರು, ಅದಕ್ಕೆ ಅವ್ರಿಗೆ ಪಾತ್ರ ಕೊಟ್ಟಿರ್ಲಿಲ್ಲ. ಬಂದಿರೋ ಸ್ಕೂಲ್ಗೆ ಸುಮ್ಮನೆ ಕಾಂಪಿಟೇಷನ್ ಇರೋ ಡ್ರಾಮಾ ಇದು, ಫಸ್ಟ್ ಪ್ರೈಸ್ ಬರಲೇಬೇಕು, ಬಂದಿಲ್ಲ ಅಂದ್ರೆ ಸ್ಕೂಲ್ಗೆ ಅವಮಾನ.
ಹೌದು, ಫಸ್ಟ್ ಪ್ರೈಸ್ ಬರ್ಲೇಬೇಕು. ಒಂದ್ ನಿಮಿಷ ನಾನು ತೋರಿಸ್ಕೊಂಡು ನಿಮ್ಗೆ. ನನ್ಗೆ ಸ್ವಲ್ಪ ಕ್ಯಾಲೆಂಡರ್ ಕೊಟ್ಟು ಚೆನ್ನಾಗಿದ್ದಾಳೆ ಅಂತ ಅವ್ರಿಗೆ ಜಾಸ್ತಿ ಕೊಟ್ಟಿದ್ರು. ಅವ್ರೇನ್ ಮಾಡಿದ್ರು, ಸ್ಟೇಜ್ ಮೇಲೆ ಟೊಪ್ಪೆ ಹಾಕಿದ್ರು ಅಷ್ಟೇ. ಈ ವರ್ಷ ಇವನೊಬ್ನುದೇ ಬಾಕಿ.
ಏ ಸುಮ್ನಿರೋ, ಲಾಸ್ಟ್ ಟೈಮು ನಮಗೆ ಫಸ್ಟ್ ಪ್ರೈಸ್ ಬರ್ತಿತ್ತು. ಪ್ರಾಬ್ಲಮ್ಮು ಸ್ಟೂಡೆಂಟ್ ಅಲ್ಲ, ಸ್ಕಿಟ್ ಚೆನ್ನಾಗಿರ್ಲಿಲ್ಲ. ಬೇರೆ ಸ್ಕೂಲ್ನವರು ಶಾರ್ಟ್ ಅಂಡ್ ಸ್ವೀಟ್ ಆಗಿ ಪರ್ಫಾರ್ಮ್ ಮಾಡಿದ್ರು, ಹಾಗಾಗಿ ನಾವು ಟೂಸ್ ಪಟಾಕಿ ಆದ್ವಿ.
ನೋಡಿ, ನನ್ನನ್ನ ಡ್ರಾಮಾದಿಂದ ತೆಗೆದಾಕಿದ್ರೆ ನಾನು ಆಮೇಲೆ ಸ್ಕೂಲ್ಗೆ ಬರಲ್ಲ, ನನ್ನ ಫ್ರೆಂಡ್ಸೇ ಬರಲ್ಲ, ಗೊತ್ತಾಯ್ತಾ? ಎಷ್ಟ್ ಸಲ ಹೇಳೋದು ನಿಮ್ಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ ಅಂತ. ಆಯ್ತಾಯ್ತು, ನಾಳೆ ಗೊತ್ತಾಗುತ್ತೆ ನಿಮ್ಮ ಮನೆ ಬರ.
ಮಳೆ ಬರೋಗಾಗಿದೆ, ನಡೀರಿ ಒಳಗೋಗಿ ಪ್ರಾಕ್ಟೀಸ್ ಮಾಡೋಣ.
ಫಸ್ಟ್ ಸುಮ್ಮನೆ ನೋಡ್ತಾ ಇರು ಕರಣ್,
ಕರಣ್.
ಅವರನ್ನ ಇವರನ್ನೆಲ್ಲ ನೋಡ್ತಾ ಇರು ಕರಣ್ ಅಷ್ಟೇ. ಸ್ಟಾರ್ಟಿಂಗ್ ಆಕ್ಷನ್.
ನಾವು ಡ್ರಾಮಾ ಬರುತ್ತೋ ಇಲ್ವೋ ಅಂತ ಯೋಚನೆ ಮಾಡೋ ತರ ಆಗೋಯ್ತು ನಿಮ್ಮಿಬ್ರಿಂದ.
ಏ ನಾವು ಡ್ರಾಮಾ ಬರತ್ತ ಬರಲ್ಲ ನಮಗ್, ನಾವು ಡ್ರಾಮಾ ಚೆನ್ನಾಗಿ ಮಾಡ್ತೀವೋ ಇಲ್ವೋ ಅಂತ. ನಾವು ಸ್ಟೇಜ್ ಮೇಲೆ ಸ್ಟೇಜ್ ಮೇಲೆ ತಗೋ, ನಾವು ಸ್ಟೇಜ್ ಮೇಲೆ ಡ್ರಾಮಾ.
ಕಟ್ಕೊಂಡಂಗೆ ಒಟ ಒಟ ಏನ್ ಎಲ್ರು ಗುಂಪು ಕಟ್ಕೊಂಡು.
ಗುಂಪು ಸೇರ್ಕೊಂಡು.
ರೆಡಿ. ಯಾರು ಲಾಸ್ಟ್ ಮಾತಾಡಿದವ್ರ ಮುಖ ನೋಡ್ಬೇಕು. ಆಕ್ಷನ್.
ಇವರಿಬ್ರು ಸರಿಯಾಗಿ ಡೈಲಾಗೇ ಹೇಳಲ್ಲ, ಬಾಯ್ ಬಂದಿದ್ದು ಹೇಳ್ತಾರೆ. ಸ್ವಲ್ಪ ಗ್ಯಾಪ್ ಕೊಡ್ಬೇಕಲ್ವಾ?
ಇಷ್ಟೊಂದ ನೀನ್ ಕೊಡೋದಾ? ಕ್ಯಾಮ್ರಾ ನೋಡ್ಬೇಡ ಪುಟ್ಟ, ಆ ಕಡೆ ಈ ಕಡೆ ನೋಡ್ತಾ ಇರು. Action action action.
ನಾನು ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀನಿ, ನೀವೆಲ್ಲ ನನ್ನ ಮೇಲೆ ಗೂಬೆ ಕೂರಿಸ್ತೀರಾ ಅಂತ. ನಿನ್ನೆ ಏನೋ ಹೇಳಿ
Ready ready, one more. ನೋಡ್ತಾ ಇರು.
ನೀವು ಆದ್ರೂ ಡ್ರಾಮಾ ಪ್ರಾಕ್ಟೀಸಿಗೆ ಬಂದಿದ್ದೆ ತಾನೆ?
ಹಾ ರೆಡಿ, ಒನ್ ಮೋರ್. ಅದಾದ್ಮೇಲೆ ಆಕ್ಷನ್.
ನಂಗೂ ಎಲ್ಲ ಡೈಲಾಗ್ಸ್ ಬರುತ್ತೆ.
ಡ್ರಾಮಾ ಇರೋದು ನಾಳೆ ತಾನೆ. ರೆಡಿ, ಆಕ್ಷನ್.
ಡ್ರಾಮಾ ಇರೋದು ನಾಳೆ.
ಅಲ್ಲ ಎಲ್ಲ ಸ್ಟಾರ್ಟಿಂಗ್ ಇಂದಾನೆ, ಸ್ಟಾರ್ಟಿಂಗ್ ಇಂದಾನೆ. ನಂಗೂ ಎಲ್ಲ ಡೈಲಾಗ್ಸ್ ಬರತ್ತಪ್ಪ.
ನಂಗೂ ಎಲ್ಲ
ಡ್ರಾಮಾ ಇರೋದು ನಾಳೆ ತಾನೆ. ನೋಡ್ತಾ ಇರು. ಅವ ಅವನನ್ನ ನೋಡ್ಬೇಡ, ಷಷ್ಠಿನ ದೀಕ್ಷುನ ಜಾಸ್ತಿ ನೋಡು. ಷಷ್ಠಿನ ನೋಡ್ತಾ ಇರು ಇವಾಗ. ಆಕ್ಷನ್.
ನಂಗೂ ಎಲ್ಲ ಡ್ರಾಮಾ ಬರುತ್ತೆ.
ಡೈಲಾಗ್.
ಡೈಲಾಗ್ ನಂಗೂ ಎಲ್ಲ ಡೈಲಾಗ್ಸ್ ಬರುತ್ತೆ. ನೋಡ್ತಾ ಇರು ಕಾರಣ, ಈ ಕಡೆ ನೋಡ್ಬೇಡ. ಆಕ್ಷನ್.
ನಂಗೂ ಎಲ್ಲ ಡೈ
ಇರು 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 ಗಾಡಿ. Ready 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 ready. Action.
ನಂಗೂ ಎಲ್ಲ ಡೈಲಾಗ್ ಬರುತ್ತೆ. ಡ್ರಾಮಾ ಏನೋ ನಾಳೆ ಇರುತ್ತಾನೆ.
Ready, one more. Action.
ನಂಗೂ ಎಲ್ಲ ಡೈಲಾಗ್ ಬರುತ್ತೆ.
Dialogue ಅಲ್ಲ, ಡೈಲಾಗ್. ನಂಗೂ ಎಲ್ಲ ಡೈಲಾಗ್ಸ್ ಡೈಲಾಗ್ಸ್ ಬರುತ್ತೆ. ಆಕ್ಷನ್.
ನಂಗೂ ಎಲ್ಲ ಡೈಲಾಗ್ಸ್ ಬರುತ್ತೆ. ಡ್ರಾಮಾ ಹಿಡಿಯಕ್ಕೆ ಆಗಲ್ಲ, ಗೊತ್ತಾ ಗೊತ್ತಾ ನಿಮ್ಗೆ?
Ready ready. Stage ಮೇಲೆ ಹೋದ್ರೆ ನನ್ನ ಹಿಡಿಯಕ್ಕೆ ಆಗಲ್ಲ, ಅದು ಗೊತ್ತಾ ನಿಮ್ಗೆ? ಆಕ್ಷನ್. ಸ್ಟೇಜ್ ಮೇಲೆ ಹೋದ್ರೆ. ಆಕ್ಷನ್.
ನನ್ ಸ್ಟೇಜ್ ಮೇಲೆ ಹೋಗುತ್ತೆ ನಿಮ್ಗೆಲ್ಲ.
ಸ್ಟೇಜ್ ಮೇಲೆ ಹೋದ್ರೆ ನನ್ನನ್ನ ಹಿಡಿಯ.
ಜೋರ್ ಹೇಳು.
ಯಾರು ನನ್ನ ಯಾರು ಹಿಡಿಯಕ್ಕಾಗಲ್ಲ.
ಅವ್ನು ನೆಕ್ಸ್ಟ್ ಅವನೇ ಸ್ಕ್ರಿಪ್ಟ್ ಹಿಡಿಯೋದು, ನೀವಿಲ್ಲ. ಸ್ಟೇಜ್ ಮೇಲೆ ಹೋದ್ರೆ ನನ್ನನ್ನ. ರೆಡಿ,
ನನ್ ಸ್ಟೇಜ್ ಮೇಲೆ ಹೋಗುತ್ತೆ.
ಜೋರ್ ಜೋರ್ ರೆಡಿ. ಕಣ್ಣು ನೋಡ್ಕೊಂಡು ಹೇಳು ಅವಳ್ದು ಷಷ್ಠಿ ಮತ್ತೆ ಇವರು. ಆಕ್ಷನ್.
ನನ್ ಸ್ಟೇಜ್ ಮೇಲೆ ಹೋಗುತ್ತೆ, ನಿಮ್ನ ಹಿಡಿಯಕ್ಕೆ
ಆ ನಾನು ಸ್ಟೇಜ್ ಮೇಲೆ ಹೋದ್ರೆ ನನ್ನನ್ನು ಹಿಡಿಯಕ್ಕೆ ಆಗಲ್ಲ.
ಹಿಡಿಯಕ್ಕೆ.
ಹಾಕಿದ್ರು, ಅದಕ್ಕೆ ಅವ್ರಿಗೆ ಪಾತ್ರ ಕೊಟ್ಟಿರ್ಲಿಲ್ಲ. ಬಂದಿದ್ರು ಸ್ಕೂಲ್ಗೆ ಸುಮ್ನೆ. ಕಾಂಪಿಟೇಷನ್ ಇರೋ ಡ್ರಾಮಾ ಇದು.
ಅಲ್ಲ ಕಣೋ, ಇವ್ರಿಗೂ ಹೇಳ್ಬೇಕು ಕಣೋ, ಎಲ್ರಿಗೂ. ರೆಡಿ? ಯಾಕೆ?
ಇಲ್ಲಪ್ಪ.
ಆಕ್ಷನ್.
ಇಲ್ಲಪ್ಪ, ಸ್ಟೂಡೆಂಟ್ ಬಂದಿದ್ರಲ್ಲ, ಅವರೇ ಬೆಟರು.
ಕರೆ.
ಒಂದು ವಾರ ಏನೋ ರಜಾ.
ಆಕ್ಷನ್.
ಇಲ್ಲ, ಫಸ್ಟ್ ಪ್ರೈಸ್ ಬರ್ತಿತ್ತು.
ಹ್ಮ್, ರೆಡಿ.
ಬರಲ್ಲ ಗೊತ್ತಾಯ್ತಾ?
ಜೋರಾಗಿ ಹೇಳು ಸ್ವಲ್ಪ. ನನ್ನ ಫ್ರೆಂಡ್ಸು ಬರಲ್ಲ, ಗೊತ್ತಾಯ್ತಾ? ಆಕ್ಷನ್.
ನನ್ ಫ್ರೆಂಡ್ ಬರಲ್ಲ ಗೊತ್ತಾಯ್ತಾ?
ನನ್ನನ್ನು ಯಾಕೆ ನೋಡ್ತೀಯಾ? ರೆಡಿ. ಎಂಡು ನೋಡ್ಬಾರ್ದು ಕಟ್ ಅನ್ನೋವರೆಗೂ. ಆಕ್ಷನ್, ಆಕ್ಷನ್.
ಎಷ್ಟಲ್ಲಿ ಹೇಳೋದು ನೀವು ಪ್ರಾಕ್ಟೀಸ್ ಮಾಡಿದ್ರೆ ಅಂತ
ರೆಡಿ, ರೆಡಿ. ಮಾಡ್ತಿದ್ದೀನಿ ಅಂತ, ಮಾಡ್ತಿದ್ದೀನಿ ಕಣೋ, ಬಾಯ್ ಬಿಟ್ಟು ಹೇಳು.
ಮಾಡ್ತಾ ಇದ್ದೀನಿ
ಮಾಡ್ತಿದ್ದೀನಿ ಅಂತ.
ಮಾಡ್ತಾ ಇದ್ದೀನಿ ಅಂತ ಎಷ್ಟೆಲ್ಲ ಹೇಳಿ ನಮ್ಗೆ?
ಆ ಎಷ್ಟ್ ಸಲ ಹೇಳೋದು ನಿಮ್ಗೆ?
ಎಷ್ಟ್ ಸಲ ಹೇಳೋದ್ ನಿಮ್ಗೆ?
ಆಕ್ಷನ್.
ಮಳೆ ಬರೋ ತರ ಇದೆ, ಒಳಗ್ ಹೋಗ್ತಾ
ರೆಡಿ ಕಣೋ. ವಾ ವಾ ವಾ, ಇಲ್ಲ, ರೆಡಿ. ಇನ್ನೊಂದ್ಸಲ.
ತಾನೇ ಬರೋದು.
ನಡ್ಕೊಂಡ ಬರ್ತೀವಿ. ಹಾ, ಹೇಳೋತ್ತಾನೆ.
ಹೇಳುತ್ತಾನೆ.
ಹಾ, ಕಿಟಕಿ ಹೊರಗಡೆ, ಕಿಟಕಿಯಿಂದ ಕಿಟಕಿ ಹೊರಗಡೆ ತಲೆ ಹಾಕಿ. ವ್ಯಾನಲ್ಲಿ ಹೋಗ್ತಿದ್ರೆ ಕಿಟಕಿ ಹೊರಗಡೆಯಿಂದ ತಲೆ ಹಾಕಿ.
ಬೇರೆ ಹೋಗ್ತಿದ್ರೆ ಒಳಗಡೆ ತಲೆ ಹಾಕಿ ಯಾರಾದ್ರೂ
ಹೋಗು, ಬಂದು ನೋಡಿ ಇಲ್ಲಿ. ಇಲ್ಲಿಂದ ಇಲ್ಲಿಂದ ನೋಡ್ತಾ ಬಾ, ನೋಡ್ತಾ ಬಾ, ಹಿಂಗ್ ನೋಡ್ತಾ ಇರ ಅಷ್ಟೇ. ಈ ಕಡೆ ತಿರುಗು. ನಿದ್ದೆ ಬರಲ್ಲ ಅಂತ ನನಗ್ ಟಾರ್ಚರ್ ಕೊಡ್ತಿದ್ದಾರೆ.
ನಿದ್ದೆ ಬರಲ್ಲ ಅಂತ ನಂಗೆ ಟಾರ್ಚರ್ ಕೊಡ್ತಿದ್ದಾರೆ.
ಹಾ, ಈ ಮಠ ಮಠ ಮಧ್ಯಾಹ್ನ. ಆಕ್ಷನ್.
ಯಾರಪ್ಪ ಇಷ್ಟೊತ್ತಲ್ಲಿ ಫೋನ್ ಮಟ ಮಟ ಮಧ್ಯಾಹ್ನ ನೆಮ್ಮದಿಯಾಗಿ ಮಲ್ಗದ್ ಬಿಟ್ಬಿಟ್ಟು ನಿದ್ದೆ ಬರ್ತಾ ಇಲ್ಲ ಅಂತ ನನ್ನ ಟಾರ್ಚರ್ ಕೊಡ್ತಾ ಇದ್ದೀರಾ?
ಇನ್ನೊಂದ್ಸಲ ಬೈಹಾಟ್ ಮಾಡ್ಬೇಡ. ಮೇಲ್ ನೋಡು, ಯಾ ಹಿಂಗ್ ನೋಡ್ಬೇಕು. ಯಾರಪ್ಪ ಇಷ್ಟೊತ್ತಲ್ಲಿ ಫೋನು ಈ ಮಠ ಮಠ ಮಧ್ಯಾಹ್ನ? ರೆಡಿ,
ನನ್ನ ನಿದ್ದೆ ಬರ್ತಾ ಇಲ್ಲ.
ready, ready. One more. ಎತ್ತು ಫೋನ್ ಎತ್ತು, ಕಣ್ ಕಾಣ್ತಾ ಇಲ್ಲ, ಕಣ್ಣು ಬ್ರೈಟು. ಆಕ್ಷನ್.
ಯಾರು ಆ ಕಡೆ ಮನೆಯವರು, ಈ ಕಡೆ ಮನೆಯವರು
ಆ ಕಡೆ ಮನೆಯವರು, ಈ ಕಡೆ ಮನೆಯವರು ಗಲಾಟೆ ಮಾಡ್ತಿರೋ ಗೊತ್ತಿದೆ ತಾನೇ ನಿಂಗೆ?
ಗಲಾಟೆ ಮಾಡ್ತಿರೋದು ಗೊತ್ತಿದೆ ತಾನೇ ನಿಂಗೆ?
ಫೋನಲ್ಲಿ ಮಾತಾಡೋಲ್ಲಿ ಹಿಂಗ್ ಮಾಡಿ ಮಾತಾಡು.
ಆ ಕಡೆ ಮನೆಯವರು ಈ ಕಡೆ ಮನೆಯವರು ಗಲಾಟೆ ಮಾಡಿರೋದು ಗೊತ್ತಿದೆ ಅಲ್ಲ ನಿಂಗೆ?
ಮಾಡ್ತಿರೋದು
ಮಾಡ್ತಿರೋದು ಗೊತ್ತಿದೆ ಅಲ್ಲ ನಿಂಗೆ?
ಮಾಡ್ತಿರೋದು ಗೊತ್ತಿದೆ ತಾನೇ ನಿಂಗೆ? ಮಾಡ್ತಿರೋದು ಗೊತ್ತಿದೆ ತಾನೇ ನಿಂಗೆ?
ಮಾಡ್ತಿರೋದು ಗೊತ್ತಿದೆ ತಾನೇ ನಿಂಗೆ?
ಹಾ, ನಾವಾಗ್ಲೇ ಇಲ್ಲಿ, ನಾವೆಲ್ಲ ಆಗ್ಲೇ ಬಂದು ಇಲ್ಲಿ ಸೇರ್ಕೊಂಡಿದ್ದೀವಿ, ಸೇರಿದೀವಿ. ಆ ಕಡೆ ಮನೆಯವರು ಈ ಕಡೆ ಮನೆಯವರು ಬಂದು ಗಲಾಟೆ ಮಾಡಿರೋದು.
ನಾವೆಲ್ಲ ಆಗ ಮನೇಲಿ ಸೇರ್ಕೊಂಡಿದ್ದೀವಿ. ಆ ಕಡೆ ಆ ಕಡೆ ಮನೆಯವರು ಈ ಕಡೆ ಮನೆಯವರು
ಈ ಕಡೆ ಇಲ್ಲಿ ತೋರ್ಸು, ಕ್ಯಾಮ್ರಾ ಎಲ್ಲಿದೆ?
ಆ ಕಡೆ ಮನೆಯವರು ಈ ಕಡೆ ಮನೆಯವರು
ಈ ಕಡೆ ತೋರ್ಸು ಗೂಬೆ, ಈ ಕಡೆ ತೋರ್ಸು. ಹ್ಮ್, ತೋರ್ಸು.
ಆ ಕಡೆ ಈ ಕಡೆ ಮನೆಯವರು ಜಗಳ ಮಾಡಿರೋದು ಗೊತ್ತಿದೆ ತಾನೇ ನಿಂಗೆ?
ಹಿಂಗೆ ಅನ್ನು ಸ್ವಲ್ಪ ಫೇಸು.
ಆ ಕಡೆ ಮನೆಯವರು ಈ ಕಡೆ ಮನೆಯವರು ಗಲಾಟೆ ಮಾಡಿರೋ.
ಈ ಕಡೆ ಅಂದಾಗ ಕಣ್ಣೆಲ್ಲಿ ನೋಡ್ಬೇಕು?
ನಾನೇನ್ ದೇಶ ಬಿಟ್ಟು ಹೋಗ್ತಿಲ್ಲ.
ಜೋರು ಜೋರು ಜೋರು
ನಾನೇನ್ ದೇಶ ಬಿಟ್ಟು ಹೋಗ್ತಾ ಇಲ್ಲ.
ಜೋರು ಜೋರಾಗಿ
ನಾನೇನು ದೇಶ ಬಿಟ್ಟು ಹೋಗ್ತಿಲ್ಲ.
ಜೋರಾಗಿ ಹೇಳು.
ಕಳ್ತಿದ್ದೇನ?
ಹಲೋ ಹಲೋ, ಸ್ವಲ್ಪ ತಡ್ಕೊಳ್ಳಿ. ಯಾಕೆ ನಾನೇನು ದೇಶ ಬಿಟ್ಟು ಹೋಗ್ತಿಲ್ಲ.
ಅಲ್ಲಲ್ಲ, ಒಂದ್ ಸ್ವಲ್ಪ ತಡ್ಕೊಡಿ.
ಕೈ ಯೂಸ್ ಮಾಡು, ಕೈ ಯೂಸ್ ಮಾಡು, ಕೈ ಯೂಸ್ ಮಾಡು.
ಅಲ್ಲಲ್ಲ, ಒಂದ್ ಸ್ವಲ್ಪ ತಡ್ಕೊಡಿ.
ಜೋರಾಗಿ ಹೇಳು.
ಅಲ್ಲಲ್ಲ, ಒಂದ್ ಸ್ವಲ್ಪ ತಡ್ಕೊಡಿ. ನಾನು
ಕೈ ಯೂಸ್ ಮಾಡು, ಮೇಲೆ ಮಾಡ್ಬೇಕು, ಹಾಫೇ ಇರೋದು. ನಾನೇನು ದೇಶ ಬಿಟ್ಟು ಓಡೋಗ್ತಿಲ್ಲ.
ನಾನು ದೇಶ ಬಿಟ್ಟು ಓಡೋಗ್ತಿಲ್ಲ.
ಹ್ಮ್ ಫಾಸ್ಟ್.
ಅಮ್ಮ ಹೇಳಿದ್ರು ಮೆಡಿಕಲ್ ಶಾಪ್.
ಅಮ್ಮ ಮ್ಯಾ ಮ್ಯಾ ಆಯ್ತು, ರೆಡಿ ರೆಡಿ. ಮ್ಯಾ ಇಲ್ಲ, ಮೀ ಇಲ್ಲ. ಆಕ್ಷನ್.
ಅಮ್ಮಂಗೆ ತಲೆನೋವು ಅಂತ ಅಮ್ಮ ಅಮ್ಮ ಹೇಳಿದ್ರು.
ಅಮ್ಮ ಅಮ್ಮ ಇಲ್ಲ, ಒಂದೇ ಅಮ್ಮ. ರೆಡಿ. ಅಮ್ಮಂಗೆ ತಲೆನೋವು ಅಂತ ಮೆಡಿಕಲ್ ಶಾಪ್ಗೆ ಹೋಗಿ. ಆಕ್ಷನ್.
ಅಮ್ಮಂಗೆ ತಲೆನೋವು ಅಂತ
ಡೈಲಾಗ್ ಏನು ಹೇಳ್ಕೊ ಹೇಳ್ಕೊ.
ಅಮ್ಮಂಗೆ ತಲೆನೋವು ಅಂತೆ
ಮೆಡಿಕಲ್ ಶಾಪ್ಗೆ ಹೋಗಿ.
ಮೆಡಿಕಲ್ ಶಾಪ್ ಹೋಗಿ tablet.
Ready ready ready. Action.
ಅಮ್ಮಂಗೆ ತಲೆನೋವು ಅಂತೆ ಮೆಡಿಕಲ್ ಶಾಪ್ ಹೋಗಿ ಟ್ಯಾಬ್ಲೆಟ್ ತರ್ತಾ ಇದ್ದೀನಿ. ಶಾಪ್ ಹೋಗಿ
ಟ್ಯಾಬ್ಲೆಟ್ ತಗೊಂಡ್ಬರ್ತೀನಿ.
ಟ್ಯಾಬ್ಲೆಟ್ ತಗೊಂಡ್ಬರ್ತೀನಿ.
ಹಾ,
ಟ್ಯಾಬ್ಲೆಟ್ ಕೊಟ್ಟು ಬರ್ತೀನಿ.
ಟ್ಯಾಬ್ಲೆಟ್ ತಗೊಂಡ್ಬರ್ತೀನಿ.
ಟ್ಯಾಬ್ಲೆಟ್ ತಗೊಂಡ್ಬರ್ತೀನಿ.
ಹಾ, ಇನ್ನೊಂದ್ಸಲ ಹೇಳು, ಅಷ್ಟೇ ಹೇಳು.
ಅಮ್ಮಂಗೆ ತಲೆನೋವಂತೆ.
ಮೆಡಿಕಲ್ ಶಾಪ್ಗೆ ಹೋಗಿ ಆರಾಮ್ಸೆ ತಗೋ.
ಅಮ್ಮಂಗೆ ತಲೆನೋವಂತೆ ಮೆಡಿಕಲ್ ಶಾಪ್ಗೆ ಹೋಗಿ ಟ್ಯಾಬ್ಲೆಟ್ ತರ್ತಾ ಇದ್ದೀನಿ.
ತಗೋ, ಟ್ಯಾಬ್ಲೆಟ್ ತರ್ತಾ ಇದ್ದೀನಿ, ತಗೊಂಬರಕ್ ಹೋಗ್ತಿದ್ದೀನಿ.
ತಗೊಂಡ್ ಬರಕ್ ಹೋಗ್ತಾ ಇದ್ದೀನಿ.
ಕೊಟ್ಟು ಆಮೇಲೆ ಬರ್ತೀನಿ, ಕೊಟ್ಬಿಟ್ಟು ಆಮೇಲೆ ಬರ್.
ಕೊಟ್ಟು ಆಮೇಲೆ ಬರ್ತೀನಿ.
ಹಾ ಹೇಳು. ಬರಲ್ಲ ಅಂದ್ರೆ ಬರ.
ಅಮ್ಮ medical shop medical shop ಹೋಗಿ ಟ್ಯಾಬ್ಲೆಟ್ ತರ್ತಾ ಇದ್ದೀನಿ.
Medical shop ತಗೊಂಡ್ ಮ್ಯಾ ಎಲ್ಲಿ ತರ್ತಾ ಇದೆಯಾ? ಮೆಡಿಕಲ್ ಶಾಪ್ ಹೋಗಿ ಟ್ಯಾಬ್ಲೆಟ್ ತಗೊಂಬರಕ್, ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತಗೊಂಬರಕ್ ಹೋಗ್ತಿದ್ದೀನಿ.
ಮೆಡಿಕಲ್ ಶಾಪ್ ಹೋಗಿ ಟ್ಯಾಬ್ಲೆಟ್ ತರ್ತಾ ಇದ್ದೀನಿ.
ಏ ಬೇಡ, ನಿಂಗೆ ಅರ್ಥ ಆಗಲ್ವೇನೋ? ಮೆಡಿಕಲ್ ಶಾಪ್ ಹೋಗಿ ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತಗೊಂಬರಕ್ ಹೋಗ್ತಾ ಇದ್ದೀನಿ.
ಮೆಡಿಕಲ್ ಶಾಪ್ ಹೋಗಿ ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತರಕ್ಕೆ ಹೋಗ್ ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತರಕ್ ಹೋಗ್ತಾ ಇದ್ದೀನಿ.
ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತಗೊಂಬರಕ್ ಹೋಗ್ತಾ ಇದ್ದೀನಿ. ಹಾ
ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತರಕ್ ಹೋಗ್ತಾ ಇದ್ದೀನಿ.
ಹಾ, ಹೇಳ್ಕೊ ಅಮ್ಮಂಗೆ.
ಅಮ್ಮಂಗೆ ತಲೆನೋವು ಅಂತ ಮೆಡಿಕಲ್ ಶಾಪ್ ಹೋಗಿ ಟ್ಯಾಬ್ಲೆಟ್ ತರ್ತಾ ಇದ್ದೀನಿ.
ಮೆಡಿಕಲ್ ಶಾಪ್ಗೆ ಮೆಡಿಕಲ್ ಗೆ ಟ್ಯಾಬ್ಲೆಟ್ ತಗೊಂಬರಕ್ ಹೋಗ್ತಿದ್ದೀನಿ.
ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತರಕ್ ಹೋಗ್ತಿದ್ದೀನಿ.
ಹಾ ಹಾ ಹೇಳು.
ಕೊಟ್ಟು ಆಮೇಲೆ ಬರ್ತೀನಿ. ಅಮ್ಮಂಗೆ ತಲೆನೋವು ಅಂತೆ.
ಹಾ,
ಅಮ್ಮಂಗೆ ತಲೆನೋವು ಅಂತೆ. ಮೆಡಿಕಲ್ ಶಾಪ್ ಹೋಗಿ
ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತಗೊಂಡ್ ಹೋಗ್ತಾ ಇದ್ದೀನಿ. ಇನ್ನೂ ಹೋಗಿಲ್ಲ ನೀನು, ಹೋಗ್ತಾ ಇದ್ದೀನಿ.
ಮೆಡಿಕಲ್ ಶಾಪ್ ಹೋಗಿ ಟ್ಯಾಬ್ಲೆಟ್ ತರ್ತಾ ಇದ್ದೀನಿ.
ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತಗೊಂಡ್ಬರಕ್ಕೆ ಹೋಗ್ತಾ ಇದ್ದೀನಿ. ಹೇಗೆ? ಆಕ್ಷನ್. ಅಮ್ಮಂಗೆ ತಲೆನೋವಂತೆ.
ಅಮ್ಮಂಗೆ ಅಮ್ಮಂಗೆ ತಲೆನೋವು ಅಂತೆ.
Ready ready. Action.
Medical shop
Ready. Action.
ಅಮ್ಮಂಗೆ ತಲೆನೋವು ಅಂತೆ. ಮೆಡಿಕಲ್ ಶಾಪ್ ಹೋಗ್ತಾ
ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತರೋದಕ್ಕೆ ಹೋಗ್ತಾ ಇದ್ದೀನಿ. ಆಕ್ಷನ್.
ಅಮ್ಮಂಗೆ ತಲೆನೋವು ಅಂತೆ. Medical Shop ಟ್ಯಾಬ್ಲೆಟ್ ತರೋದಕ್ಕೆ ಹೋಗ್ತಾ ಇದ್ದೀನಿ.
ready. May May ಅನ್ಬೇಡದೆ. ಹಾ ಹಾ ಹೇಳ್ಕೊ, ಆಡು.
ಅಮ್ಮಂಗೆ ತಲೆ ತಲೆನೋವು ಅಂತೆ.
ಹಾ,
ಮೆಡಿಕಲ್ ಶಾಪ್ಗೆ ಟ್ಯಾಬ್ಲೆಟ್ ತರಕ್ ಹೋಗ್
ಆಕ್ಷನ್.
ನೀನು ಟ್ಯಾಬ್ಲೆಟ್ ಮನೆ ಕೊಟ್ಟು ಬರೋಷ್ಟೊತ್ತಿಗೆ ಮಳೆ ಬರುತ್ತೆ. ಲೋ, ಇವತ್ತೊಂದೇ ದಿನ ರಜೆ ಇಲ್ಲ, ಆಮೇಲೆ ಬೇಕಾದ್ರೆ ಮನೆಗೆ ಟ್ಯಾಬ್ಲೆಟ್ ಕೊಡುವಂತೆ, ಇವಾಗ ಬಾ.
ಆಮೇಲೆ ಬೇಕಾದ್ರೆ ಮನೆಗೆ ಅಲ್ಲ ಪುಟ್ಟ, ಕರೆಕ್ಟಾಗಿ ಹೇಳ್ದೆ. ಆಮೇಲೆ ಬೇಕಾ ಎಲ್ಲ ಕರೆಕ್ಟ್ ಹೇಳ್ದೆ. ಆಮೇಲೆ ಟ್ಯಾಬ್ಲೆಟ್ ಕೊಟ್ಟು ಬರುವಂತೆ.
ಆಮೇಲೆ ಟ್ಯಾಬ್ಲೆಟ್ ಕೊಟ್ಟು ಬರುವಂತೆ.
ಹಾ, ಅಥವಾ ಆಮೇಲೆ ಟ್ಯಾಬ್ಲೆಟ್ ಕೊಡು.
ಇವಾಗ ಆಮೇಲೆ ಟ್ಯಾಬ್ಲೆಟ್ ಕೊಡು, ಇವಾಗ ಬಾ.
ಹಾ, ರೆಡಿ. ಹಿಂಗೆ ಅದು ತಗೋ. ನೀನು ಟ್ಯಾಬ್ಲೆಟ್ ಕೊಟ್ಟು ಬರೋಷ್ಟು ನೀನು ಮನೆಗೆ ಹೋಗಿ ಟ್ಯಾಬ್ಲೆಟ್ ಕೊಟ್ಟು ಬರೋಷ್ಟ್ರಲ್ಲಿ ಮಳೆ ಬರುತ್ತೆ. ರೆಡಿ ರೆಡಿ ಅಂದರೆ ನೋಡಿ ಅಂತ ಅರ್ಥ ಅಲ್ಲಿ. ಆಕ್ಷನ್.
ನೀನು ಟ್ಯಾಬ್ಲೆಟ್
ರೆಡಿ ರೆಡಿ, ಪರವಾಗಿಲ್ಲ. ಆಕ್ಷನ್.
ನೀನು ಟ್ಯಾಬ್ಲೆಟ್ ಮನೆಗೆ ಕೊಟ್ಟು ಬರೋಷ್ಟಕ್ಕೆ ಮಳೆ ಬರುತ್ತೆ. ಲೋ, ಇವತ್ತು ಒಂದೇ ದಿನ ಕಣೋ ರಜೆ ಇರೋದು. ಟ್ಯಾಬ್ಲೆಟ್ ಆಮೇಲೆ ಕೊಡುವಂತೆ, ಇವಾಗ ಬಾ.
ರೆಡಿ. ಇವಂದು ಅಂಟಿಸೋದೇನಕ್ಕೆ?